ಮುಖ್ಯಮಂತ್ರಿಗಳಿಗೆ ಚಿತ್ರಕಲಾ ಪರಿಷತ್ತಿನ ಪರವಾಗಿ, ಎಲ್ಲ ಕಲಾವಿದರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಈಗ ಚಿತ್ರಕಲಾ ಸಂತೆ ಇಪ್ಪತ್ತೊಂದನೇ ಚಿತ್ರಸಂತೆಯನ್ನ ಉದ್ಘಾಟನೆ ಮಾಡಿದ್ದಕ್ಕೆ ಮತ್ತು ಆರನೇ ಬಾರಿ ಚಿತ್ರಸಂತೆಯನ್ನು ಉದ್ಘಾಟನೆ ಮಾಡಿದ್ದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಕಲಾಕೃತಿಯನ್ನು ಕೊಡ್ತಾ ಇದೆ. ಇದು ತಮಿಳುನಾಡಿನ ಕಲಾವಿದರು ಬನ್ರಿ ಮೇಯಪ್ಪನ್ ಅಂತೇಳಿ ತಮಿಳುನಾಡಿನ ಕಲಾವಿದರು ರಚನೆ ಮಾಡಿರ್ತಕ್ಕಂಥ ಕಲಾಕೃತಿ ಇದು. ಇದು ಮುಖ್ಯಮಂತ್ರಿಗಳಿಗ
ಯಾರು ಕಾಣಿಸಲ್ಲ ಅಲ್ಲಿ.
ಇದು ಮುಖ್ಯಮಂತ್ರಿಗಳ ಖಾಸಗಿ ಕಲೆಕ್ಷನ್ಗೆ, ಅವರು ಸರ್ಕಾರಕ್ಕೆಲ್ಲ ಕೊಡ್ತಾ ಇರೋದು. ಇದು Siddaramaiah ನವರಿಗೆ ಕೊಡ್ತಾ ಇರೋದು. ಹ, ಸ್ವಲ್ಪ ಐತೆ.
ಸ್ವಲ್ಪ ಮೇಲ್ ಪಿಸಂಗೇನೆ.
ಈ ಕ ಎಚ್ ಕೆ ಪಾಟೀಲ್ರಿಗೆ ಧನ್ಯವಾದಗಳು. ಯಾಕೆಂದ್ರೆ ಅವರು ಮುಖ್ಯಮಂತ್ರಿಗಳೊಟ್ಟಿಗೆ ಹೋಗ್ತಾರೆ. ರಿಜ್ವಾನ್ ಅರ್ಷದ್ ಮತ್ತು ಸುಧಾಕರ್ ಅವ್ರನ್ನ ಇನ್ನೊಂದು ಸ್ವಲ್ಪ ಹೊತ್ತು ನಾವು ಇಟ್ಕೊಂಡು ಕಳಿಸ್ತೀವಿ. ಇದು ಮುಖ್ಯಮಂತ್ರಿಗಳ ಮನೆಗೆ ನಾವು ತಲುಪಿಸ್ತೀವಿ ಇದನ್ನ. ಈಗ ಸಹಿ ಹಾಕ್ತಾರೆ ಮುಖ್ಯಮಂತ್ರಿಗಳು ಬಾ ಇದಕ್ಕೆ ಚಿತ್ರಸಂತೆಯನ್ನು. ಮುಖ್ಯಮಂತ್ರಿಗಳಿಗೆ ಚಿತ್ರಕಲಾ ಪರಿಷತ್ತಿನ ಪರವಾಗಿ, ಎಲ್ಲ ಕಲಾವಿದರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಈಗ ಚಿತ್ರಕಲಾ ಸಂತೆ ಇಪ್ಪತ್ತೊಂದನೇ ಚಿತ್ರಸಂತೆಯನ್ನ ಉದ್ಘಾಟನೆ ಮಾಡಿದ್ದಕ್ಕೆ ಮತ್ತು ಆರನೇ ಬಾರಿ ಚಿತ್ರಸಂತೆಯನ್ನು ಉದ್ಘಾಟನೆ ಮಾಡಿದ್ದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಕಲಾಕೃತಿಯನ್ನು ಕೊಡ್ತಾ ಇದೆ. ಇದು ತಮಿಳುನಾಡಿನ ಕಲಾವಿದರು ಬನ್ರಿ ಮೇಯಪ್ಪನ್ ಅಂತೇಳಿ ತಮಿಳುನಾಡಿನ ಕಲಾವಿದರು ರಚನೆ ಮಾಡಿರ್ತಕ್ಕಂಥ ಕಲಾಕೃತಿ ಇದು. ಇದು ಮುಖ್ಯಮಂತ್ರಿಗಳಿಗ
ಯಾರು ಕಾಣಿಸಲ್ಲ ಅಲ್ಲಿ.
ಇದು ಮುಖ್ಯಮಂತ್ರಿಗಳ ಖಾಸಗಿ ಕಲೆಕ್ಷನ್ಗೆ, ಅವರು ಸರ್ಕಾರಕ್ಕೆಲ್ಲ ಕೊಡ್ತಾ ಇರೋದು. ಇದು Siddaramaiah ನವರಿಗೆ ಕೊಡ್ತಾ ಇರೋದು. ಹ, ಸ್ವಲ್ಪ ಐತೆ.
ಸ್ವಲ್ಪ ಮೇಲ್ ಪಿಸಂಗೇನೆ.
ಈ ಕ ಎಚ್ ಕೆ ಪಾಟೀಲ್ರಿಗೆ ಧನ್ಯವಾದಗಳು. ಯಾಕೆಂದ್ರೆ ಅವರು ಮುಖ್ಯಮಂತ್ರಿಗಳೊಟ್ಟಿಗೆ ಹೋಗ್ತಾರೆ. ರಿಜ್ವಾನ್ ಅರ್ಷದ್ ಮತ್ತು ಸುಧಾಕರ್ ಅವ್ರನ್ನ ಇನ್ನೊಂದು ಸ್ವಲ್ಪ ಹೊತ್ತು ನಾವು ಇಟ್ಕೊಂಡು ಕಳಿಸ್ತೀವಿ. ಇದು ಮುಖ್ಯಮಂತ್ರಿಗಳ ಮನೆಗೆ ನಾವು ತಲುಪಿಸ್ತೀವಿ ಇದನ್ನ. ಈಗ ಸಹಿ ಹಾಕ್ತಾರೆ ಮುಖ್ಯಮಂತ್ರಿಗಳು ಬಾ ಇದಕ್ಕೆ ಚಿತ್ರಸಂತೆಯನ್ನು.